ಫ್ರೆಂಡ್ಸ್ ನಮಸ್ತೆ, welcome to my channel. ಇದೀನಿ ಚಿಕನ್ನ ಇದು ತಿರ್ಸ್ಕೋಬೇಕು. ಅದು ವರ್ಕೌಟ್ ಆಗೈತೆ, ಇದು ವರ್ಕೌಟ್ ಆಗ. ಹಾಯ್ ಫ್ರೆಂಡ್ಸ್ ನಮಸ್ತೆ, welcome to my channel. ನಾವಿವತ್ತು ಏನು ಅಡುಗೆ ಮಾಡ್ತಿದ್ದೀವಿ ಅಂದರೆ ಚಿಕನ್ ಸಾಂಬಾರು ಮಾಡ್ತಿದ್ದೀವಿ. ಅದ್ರ ಜೊತೆಗೆ ಒಂದು ಹೊಸ ತರಹದ ಚಿಕನ್ ಫ್ರೈನ ಮಾಡ್ಕೊತಾ ಇದ್ದೀನಿ. ನಿಮಗೂ ತೋರಿಸ್ತೀನಿ ಆ ಚಿಕನ್ ಫ್ರೈನ. ಇಷ್ಟ ಆದರೆ ಮನೆಗಳಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಗಲಿಲ್ಲ ಅಂದ್ರೂ ಟ್ರೈ ಮಾಡಿ. ನಾನು ಫಸ್ಟ್ ಟೈಮ್ ಆ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಫಸ್ಟು ಚಿಕನ್ನ ಪೂರ್ತಿ ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಓಕೆನಾ? ಫಸ್ಟು ಚಿಕನ್ನ ಕ್ಲೀನಾಗಿ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡ್ಬಂದ್ಬಿಡೋಣ. ಪಾಳೆನಾಥ್ ಬೇಸ್ ಬೇಸಾತ್. ನೋಡಿ ಫ್ರೆಂಡ್ಸ್, ಫಸ್ಟು ಚಿಕನ್ನ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಕೊಡೋಣ ಅಮ್ಮಂಗೆ. ಆಮೇಲೆ ಅಮ್ಮನ ಕೈಯಲ್ಲಿ ಮಾಡ್ಸೋಣ ನಾನು ಟ್ಯಾಲೆಂಟ್ ತೋರಿಸಿ ಕಲ್ತಿರೋ ರೆಸಿಪಿನ. ಇದು ಸಪ್ರೇಟು. ಇವತ್ತು ನಮ್ಮ ಪಕ್ಕದೂರಲ್ಲಿ ಜಾತ್ರೆ ಫ್ರೆಂಡ್ಸ್. ಆ ಊರಲ್ಲಿ ಜಾತ್ರೆ ಆದ್ಮೇಲೆ ನಮ್ಮೂರಲ್ಲಿ ಹಬ್ಬ ಮಾಡ್ತಾರೆ ಫ್ರೆಂಡ್ಸ್. ಅದೇ ವಿಶೇಷ ನಮ್ಮೂರಲ್ಲಿ. ಅದಕ್ಕಂತಾನೆ ನಮ್ಮ ಅಪ್ಪಾಜಿ ಚಿಕನ್ ತಗೊಂಡ್ಬಂದಿದ್ರು. ನೆನ್ನೆ ನೈಟ್. ಇಷ್ಟಿಷ್ಟು ದೊಡ್ಡದು ಬೇಡ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡೋಣ. ಯಾಕಂದ್ರೆ ದೊಡ್ಡ ದೊಡ್ಡದಾಗಿದ್ರೆ ನನಗೆ ತಿನ್ನೋಕ್ಕಾಗಲ್ಲ, ಅದು ಏನೋ ಒಂಥರ ಅಸಹ್ಯ ಅನ್ಸ್ಬಿಡುತ್ತೆ ಚಿಕನ್ ದೊಡ್ಡ ದೊಡ್ಡದಾಗಿರೋದು ಕಟ್ ಮಾಡಿದ್ರದ್ ನೋಡಿದ್ರೆ. ಹಾಗಾಗಿ ನಾನು ಕಟ್ ಮಾಡಿ ಕೊಟ್ಟೆ ಕೊಡ್ತೀನಿ ನಮ್ಮ ಅಮ್ಮಂಗೆ ಎಲ್ಲಾನು. ಚಿಕನ್ ಕ್ಲೀನಾಗಿ ಕಟ್ ಮಾಡ್ಕೊಡ್ತೀನಿ ಅಡುಗೆ ಮಾಡೋಕ್ಕೆ. ಯಾರೆಲ್ಲ ಹೆಣ್ಮಕ್ಳು ಈ ರೀತಿ ಕ್ಲೀನ್ ಮಾಡ್ತೀರಾ ಚಿಕನ್ನ, ಕಮೆಂಟ್ಸ್ ಮಾಡಿ ಹೇಳಿ. ನಮ್ಮ ಜೊತೆನೂ ಸೇರ್ಕೊಂತೀರಾ ನೀವು. ನನ್ನ ಮಗಳು ಬಸ್ನ ಬಿಡ್ತಾ ಇದ್ದಾಳೆ, ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಹತ್ತಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ನಾನು ಚಿಕನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಚಿಕನ್ನ ಯಾವತ್ತಿದ್ರು ಕಟ್ ಮಾಡಿಸಿದಾದ್ಮೇಲೆ ಒಂದ್ಸಲ ನಾವು ಕ್ಲೀನ್ ಮಾಡ್ಕೋಬೇಕು ನಾವೇ ಮನೆಯಲ್ಲಿ. ಹ್ಞೂನಮ್ಮ, ಯಾಕಂದ್ರೆ ಅವ್ರು ಯಾವ ಥರ ಕಟ್ ಮಾಡಿರ್ತಾರೋ ಗೊತ್ತಿರೋಲ್ವಲ್ಲ, ನಾವು ಒಂದ್ಸಲ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಅದು ನನ್ನ ಮಮ್ಮಿ ಪಾಲಿಸಿ ಅದು, ಅವರಿಂದ ನಮಗೆ ಬಂದೈತೆ ಅಷ್ಟೆ.
ಈ ಫ್ರೈಗೆ ನೀವೇ ಒಂದು ಹೆಸರು ಇಡಿ ಫ್ರೆಂಡ್ಸ್. ಇವತ್ತು ಹೊಸದಾಗಿ ಒಂದು ಫ್ರೈ ಮಾಡಿಸ್ತಾ ಇದ್ದೀನಿ. ಈ ಫ್ರೈಗೆ ನಿಮ್ಮ ಕೈಯಲ್ಲಿ ಒಂದು ಹೆಸರನ್ನ ನೇಮ್ ಸೆರೆಮನಿನ ಮಾಡಿಬಿಡಿ ಇವತ್ತು ನಾವು ಮಾಡೋ ರೆಸಿಪಿಗೆ. ಏನು ರೇಖಮ್ಮ ಹಲೋ ಕಮ್ಮ ಹಾಂ अपना तीन खाए रो सेनी खाना कीची ಈ ಕೈ ಕದ್ರೆ ನಿಜ.
ಬೇಚೋಡ. काय?
ಬೋಟಿ. ಫ್ರೆಂಡ್ಸ್, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ವಾಶ್ ಮಾಡ್ಕೊಂಬರ್ಬೇಕು. ಇದು ಸಾಂಬಾರ್ಗೋಸ್ಕರ. ಇದು ನಾನು ಇವಾಗ ಫಸ್ಟ್ ಟೈಮು ನಾನು ಮಾಡ್ತಾಯಿರೋ ಈ ರೆಸಿಪಿ. ಇದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೈ ಅಂದ್ಕೊಳ್ಳಿ. ನಿಮಗೆ ಇಷ್ಟ ಬಂದಿದ್ದ ಹೆಸ್ರನ್ನ ಕಮೆಂಟ್ಸ್ ಮಾಡಿ ಹೇಳಿ ನನಗೆ, ಆ ಹೆಸ್ರನ್ನೇ ಇಡ್ತೀನಿ ಇದಕ್ಕೆ. ಬನ್ನಿ ಫ್ರೆಂಡ್ಸ್, ಫಸ್ಟ್ ವಾಶ್ ಮಾಡ್ಕೊಂಡ್ಬಂದು ಆಮೇಲೆ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾವು ಇವಾಗ ವಾಶ್ನ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ ಚಿಕನ್ನ. ಇದು ನಮ್ಮ ಅಮ್ಮಂಗೆ, ಇದು ನಾನು ಮಾಡೋ ಅಡುಗೆಗೆ. ನಾನು ಮಾಡ್ತಾ ಇಲ್ಲ, ನಮ್ಮ ಅಮ್ಮನೇ ಮಾಡ್ತಾ ಇರೋದು. ಬಟ್ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ, ಎಲ್ಲ ವಾಶು ಮಾಡಿಕೊಟ್ಟಿದ್ದೀನಿ. ಇವಾಗ ಏನೇ ಇದ್ದರೂ ಸ್ಟಾರ್ಟ್ ಮಾಡಬೇಕು. ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡ್ತಿದ್ದೀವಿ ಅಂತ ತೋರಿಸ್ತೀವಿ. ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ದೀನಿ ಫ್ರೈ ಆಗೋಕ್ಕೋಸ್ಕರ. ನಿಮಗೆ ಚಿಕನ್ ಸಾಂಬಾರು ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ. ಅದನ್ನು ಹೋಗಿ ಒಂದ್ಸಲ ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ. ತುಂಬಾ ಸಿಂಪಲ್ ಆಗೈತೆ. ಅಲ್ಲಿ ಅಮ್ಮ ಫ್ರೈ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ ಚಿಕನ್ನಿಗೆ ಫಸ್ಟ್ ನಾವು ಚಿಕನ್ ಸಾಂಬಾರು ಮಾಡೋಕ್ಕಿಂತ ಮುಂಚೆ ನಾವು ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಕ್ಲೀನಾಗಿ ತಿರ್ಸ್ಕೋಬೇಕು. ಅದಾದಮೇಲೆ ನಾವು ಇದಕ್ಕೆ ಒಂದು ನೀರು ಬಿಟ್ಟಾದಮೇಲೆ ನಾವು ಇದಕ್ಕೆ ಖಾರನ ಮಸಾಲೆನ ಹಾಕ್ತೀವಿ. ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಮ್ಮ ಹೊಸ ರೀತಿಯ ಚಿಕನ್ ಫ್ರೈಗೆ ಏನೆಲ್ಲ ತೊಗೊಂಡಿದ್ದೀವಿ ಅಂತ. ನಾವು ಚಿಕನ್ನ ಆಗಲೇ ಕ್ಲೀನ್ ಮಾಡಿದ್ವಿ. ಹಾಗೆ ಇಲ್ಲಿ ನಾವು ಮಸಾಲೆಯನ್ನು ತೊಗೊಂಡಿದ್ದೀವಿ. ಈ ಮಸಾಲೆಗೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಶೇರ್ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ನೋಡ್ಕೊಳ್ಳಿ. ಮತ್ತು ಇದಕ್ಕೆ ನೀರುಳ್ಳಿ ಮತ್ತು ಕರಿಬೇವು ಜೊತೆ ಕೊತ್ತಂಬರಿ ಮತ್ತು ಧನಿಯಾ ಪೌಡ್ರು, ಅರಿಶಿಣದ ಪೌಡ್ರು, ಮತ್ತು ಹಾಗೆ ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ನಾವಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ. ಇದಕ್ಕೆ ಮೇನ್ ಆಗಬೇಕಾಗಿರೋದು ಹಸಿರು ಮೆಣಸಿನ್ಕಾಯಿ. ಇದಕ್ಕೆ ನಾವು ಪುಡಿನ ಯೂಸ್ ಮಾಡ್ತಾಯಿಲ್ಲ. ಇಷ್ಟೇ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಮತ್ತು ಉಪ್ಪು ಮತ್ತು ಆಯಿಲು ಹಾಕೋಬೇಕು. ನೋಡಿ ಫ್ರೆಂಡ್ಸ್, ನಾವು ಫಸ್ಟು ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಒಂದೇ ಮನೆಯಲ್ಲಿ ಎರಡೆರಡು ಒಲೆಯಲ್ಲಿ ಅಡುಗೆಗಳನ್ನ ಮಾಡ್ತಾಯಿದ್ದೀವಿ ನೋಡಿ ನಾವಿಬ್ಬರು. ನಾವಿದಕ್ಕಿವಾಗ ಕರಿಬೇವನ್ನ ಹಾಕ್ಕೊತಾ ಇದ್ದೀವಿ ಫ್ರೆಂಡ್ಸ್, ಒಗ್ಗರಣೆಗೋಸ್ಕರ.
ಫ್ರೆಂಡ್ಸ್, ನಾವು ಇವಾಗ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಹಾಕೊಂಡಿದ್ದೀವಿ ಫ್ರೈಗೋಸ್ಕರ. ಎಲ್ಲಾನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಎಲ್ಲಾನು ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನಾವು ನೀರುಳ್ಳಿನ ಹಾಕೊಂತೀವಿ. ಇದೇ ನಮ್ಮ ಚಿಕನ್ ಫ್ರೈಗೆ ಸ್ಪೆಷಲ್ ಚಿಕನ್ ಫ್ರೈ ಇದು. ನೋಡಿ ಫ್ರೆಂಡ್ಸ್, ನಮ್ಮ ಹೊಸ ತರಹದ ಚಿಕನ್ ಫ್ರೈ ಇದು. ನೀವು ಒಂದ್ಸಲ ಮಾಡ್ಕೊಳ್ಳಿ ಮನೆಗಳಲ್ಲಿ, ಹಾಗೆ ತಿನ್ನಿ. ಜೊತೆಗೆ ಕಮೆಂಟ್ಸ್ ಕೂಡ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತು ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಜೊತೆಗೆ ಸಪೋರ್ಟ್ ಮಾಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಗಬೇಕು, ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ನಾವು ಇದಕ್ಕೆ ಚಿಕನ್ ಹಾಕೊಂತೀವಿ ಫ್ರೆಂಡ್ಸ್. ನಾವು ಇವಾಗ ವಾಶ್ ಮಾಡಿರುವಂತಹ ಚಿಕನ್ ಹಾಕೊತಾ ಇದ್ದೀವಿ. ನಾವಿಲ್ಲಿ ಒಂದು ಅರ್ಧ ಕೆಜಿ ಚಿಕನ್ನ ತಗೊಂಡಿದ್ದೀವಿ. ಅದು ಏನು ಮೂಳೆ ಇಲ್ಲದೆ ಇರೋ ಚಿಕನ್ ಇದು. ಇದು ವಿತೌಟ್ ಮೂಳೆ, ಮೂಳೆ ಇರೋ ಚಿಕನ್ನ ಬಳಸ್ತಾ ಇಲ್ಲ ಇಲ್ಲಿ. ಮೂಳೆ ಇಲ್ಲದೆ ಇರೋ ಚಿಕನ್ನಲ್ಲಿ ಮಾಡ್ತಾ ಇರೋದು ನಾವು. ಬರೀ ಮಾಂಸನ ತೆಕ್ಕೊಂಡು ಅದ್ರಲ್ಲಿ ಮಾಡ್ತಾ ಇರೋದು. ಉಪ್ಪು ನೋಡಿ ಫ್ರೆಂಡ್ಸ್, ನಾವು ಫಸ್ಟೇ ಉಪ್ಪು ಹಾಕೊಂತ ಇದ್ದೀವಿ. ನೋಡಿ ಉಪ್ಪು ಹಾಕೋಬೇಕು. ನಾವು ಫಸ್ಟೇ ಉಪ್ಪು ಹಾಕೊಂತ ಇದ್ದೀವಿ. ಇದು ಫ್ರೈ ಆಗಿರೋದ್ರಿಂದ ನೋಡಿ ಉಪ್ಪು ಹಾಕೊಳ್ಳಿ.
ఎవరు అంగడి.
ಆ್ಯಕ್ಚುಲಿ ಇದು ಕ್ಲೀನಾಗಿ ನೀರು ಬಿಡಬೇಕು. ನೀರು ಬಿಟ್ಟಾದ್ಮೇಲೆ ನಾವು ಇದಕ್ಕೆ ಮಸಾಲೆನ ಹಾಕೊಂತೀವಿ ಫ್ರೆಂಡ್ಸ್. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಹೇಗೆ ಸ್ವಲ್ಪ ಬಿಸಿಲು ಜಾಸ್ತಿನೇ, ತುಂಬಾನೇ ಬಿಸಿಲು ಹೊಡಿತಾ ಐತೆ ಮನೆ ಮುಂದ್ಗಡೆ. ನೋಡಿ ಫ್ರೆಂಡ್ಸ್, ನಮ್ಮ ಹೊಸ ರೀತಿಯ ಚಿಕನ್ ಫ್ರೈನ ಮೊದಲನೇ ಸಲ ಮಾಡ್ತಾ ಇರೋದು. ಆ್ಯಕ್ಚುಲಿ ಇದು ಪರವಾಗಿಲ್ಲ, ಚೆನ್ನಾಗಿರ್ತವೆ. ಎಷ್ಟೋ ಮೊದಲನೇ ಸಲ ಮಾಡಿರೋದು ಎಲ್ಲನೂ ವರ್ಕೌಟ್ ಆಗೈತೆ. ಇದು ವರ್ಕೌಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಈ ಚಿಕನ್ ಫ್ರೈಗೆ ನಿಮ್ಮ ಕೈಯಾರೆ ಒಂದು ಒಳ್ಳೆ ಹೆಸರನ್ನ ಇಡಿ, ನೋಡೋಣ ಯಾವ ಹೆಸರು ಸೂಟ್ ಆಗುತ್ತೋ ಅಂತ. ತುಂಬಾ ಬಿಸಿಲು ಫ್ರೆಂಡ್ಸ್. ನಿನ್ನೆ ನೈಟ್ ಪೂರ್ತಿ ಮಳೆ ಆಗೈತೆ, ಇವಾಗ ಪೂರ್ತಿ ಬಿಸಿಲು ಹೊಡಿತೈತೆ. ಸೆಕೆ ತಡ್ಕೊಳಕ್ಕಾಗ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಚಿಕನು ಚೆನ್ನಾಗಿ ನೀರು ಬಿಡಬೇಕು. ನೀರು ಬಿಟ್ಟಾದಮೇಲೆ ನಾವು ಅದಕ್ಕೆ ಮಸಾಲೆ, ಧನಿಯಾ ಪೌಡ್ರು ಮತ್ತು ಕೊತ್ತಂಬರಿನ ಹಾಕಿ ಫ್ರೈ ಮಾಡ್ಕೊತೀವಿ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮುಗೀತು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ರೆ ಅದೇ ನಮ್ಮ ಚಿಕನ್ ಫ್ರೈ ರೆಡಿ ಆಗುತ್ತೆ. ಹಾಗಾಗಿ ಈ ಒಂದು ಹೊಸ ರೆಸಿಪಿಗೆ ನೀವು ಒಂದು ಹೊಸ ನಾಮಕರಣ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀರು ಬಿಟ್ಟೈತೆ ಅಂತ ಹೇಳಿ. ಇನ್ನೂ ನೀರು ಬಿಡಬೇಕು, ತಳ ಇಟ್ಕೋಬಾರ್ದಲ್ಲ, ಹಾಗಾಗಿ ಒಂದು ಸಲ ತಿರುಗಿಸ್ತಾ ಇರಬೇಕು ಆಗಾಗ. ಚೆನ್ನಾಗಿ ನೀರು ಬಿಡಬೇಕು. ಅದಾದಮೇಲೆ ನಾವು ನೋಡಿ ಫ್ರೆಂಡ್ಸ್, ಯಾವ ರೀತಿ ಸ್ವಲ್ಪ ಫ್ರೈ ಆಗಿದೆ ಅಂತ. ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡೈತೆ, ಚೆನ್ನಾಗಿ ನೀರು ಬಿಟ್ಟು ಚೆನ್ನಾಗಿ ಬೆಂದಿದೆ ಅನಿಸುತ್ತೆ. ಇವಾಗ ನಾವು ಇದಕ್ಕೆ ಮಸಾಲೆ ಹಾಗೆ ಧನಿಯಾ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾವಿವಾಗ ರುಬ್ಕೊಂಡಿರೋಂತಹ ಮಸಾಲೆನ ಹಾಕೊತಾ ಇದ್ದೀವಿ. ಮತ್ತು ಧನಿಯಾ ಪೌಡ್ರ್ ಹಾಕ್ಕೊತೀವಿ ಇವಾಗ. ನಾವಿವಾಗ ಕೊತ್ತಂಬರಿನೂ ಸಹ ಜೊತೆಗೆ ಹಾಕೊತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಮ್ಮ ಹೊಸ ರೀತಿಯ ಚಿಕನ್ ಫ್ರೈ ರೆಡಿ ಆಯಿತು. ಇದನ್ನು ಟೇಸ್ಟ್ ನೋಡಬೇಕು, ನಾವು ನೈಟ್ ಟೇಸ್ಟ್ ನೋಡ್ತೀವಿ. ಪ್ರಿಪೇರ್ ಆಯಿತು ಇವಾಗ.
ಫ್ರೆಂಡ್ಸ್, ಮೊಟ್ಟೆನ ಇವಾಗ ಹಾಕ್ಕೊತಾ ಇದ್ದೀವಿ. ಮೊಟ್ಟೆನ ಫಸ್ಟಿಗೆ ಹಾಕಬಾರ್ದು ಮೊಟ್ಟೆ, ಯಾಕಂದರೆ ಮೊಟ್ಟೆ ಒಡೆದೋಗುತ್ತೆ ಅಂತ. ಇವಾಗ ಮೊಟ್ಟೆ ಹಾಕಿ ಅದನ್ನು ತಿರ್ಗಿಸ್ಕೋಬಾರ್ದು. ಮೊಟ್ಟೆ ಹಾಕಿದ್ಮೇಲೆ ಆಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು 5-10 ನಿಮಿಷ ಬಿಟ್ಟು ಆಮೇಲೆ ನಾವು ಮೊಟ್ಟೆನ ತಿರುಗಿಸ್ಕೊತೀವಿ. ಇವಾಗ ತಿರ್ಗಿಸ್ಕೊಳ್ಳೋದು ಬೇಡ.
ನೋಡಿ ಫ್ರೆಂಡ್ಸ್, ನಮ್ಮ chickenfry ರೆಡಿ ಆಯಿತು. ಇವಾಗ ಇದ್ರ ಮೇಲೆ ಕಾಂಬಿನೇಷನ್ ಅಂದರೆ ಒಂದು ಒಳ್ಳೆ ಚಪಾತಿ ಮಾಡ್ಕೊಂಡು ತಿನ್ನಬೇಕು. ನೋಡಿ, ನಾವಿವಾಗ chickenfry ಜೊತೆಗೆ ಚಪಾತಿ ಮಾಡ್ಕೊಂಡಿದ್ದೀವಿ. ಇವಾಗ ಟೇಸ್ಟ್ ನೋಡಬೇಕು. ನಮ್ಮ ಅಪ್ಪಾಜಿ ಫಸ್ಟು ಟೇಸ್ಟ್ ನೋಡ್ತಾರೆ, ಅವರು ಹೇಗಿದೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ಅಪ್ಪಾಜಿ. ಮತ್ತು ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends, ಧನ್ಯವಾದಗಳು. ಮತ್ತೆ ಒಳ್ಳೆ video ಜೊತೆಗೆ ಸಿಗೋಣ. Good night.